ಸರ್, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಮಾಜಿ ಸಚಿವರಾದಂಥ ಶಿವಶಂಕರ್ ರೆಡ್ಡಿ ಅವರು ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿಗೆ ಹೋಗ್ತಾರೆ. ಬಿಜೆಪಿ ಹೋದ್ರೆ ಅಲ್ಲಿ ಈ ಬಾರಿ ಎಂ ಪಿ ಚುನಾವಣೆ ಟಿಕೆಟ್ ಕೊಡ್ತಾರೆ ಅನ್ನೋ ಮಾತು ಕೇಳಿ ಬರ್ತಿದೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ. ಅದ್ರ ಕುರಿತು ತಮ್ಮ ಅಭಿಪ್ರಾಯ ಏನು?
ಅದ್ರ ಬಗ್ಗೆ ನಮ್ಗೆ ಜಾಸ್ತಿ ಮಾಹಿತಿ ಇಲ್ಲ. ಯಾಕಂದ್ರೆ ನಮ್ಗೆ ಗೊತ್ತಿರಂಗೆ ಸಾಹೇಬ್ರಂಗೆ, ಶಿವಶಂಕರರೆಡ್ಡಿ ಸಾಹೆಬ್ರು ಹಂಗ್ ಮಾಡಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಅವ್ರಿಗೆ ಮತ್ತು ಅವರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬಹಳಷ್ಟು ಆ, ಸೇವೆಗಳಾಗಿ ಬಹಳಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ. ನನ್ಗೇನೋ ಅವ್ರು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗ್- ಹೋಗ್ತಾರೆ ಅಂತ ನಂಬಿಕೆ ಇಲ್ಲ.
ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ತಾವು ಕೂಡ ಆಕಾಂಕ್ಷಿಯಾಗಿದ್ದೀರಾ. ರಕ್ಷಾರಾಮ್ ಅವರಿಗೆ ಯಾಕೆ ಎಂ ಪಿ ಚುನಾವಣೆಯ ಟಿಕೆಟ್ ಕೊಡಬೇಕು ಅಂತ?
ಇವಾಗ ಜಸ್ಟ್ ಹೇಳ್ದಂಗೆ ಇವಾಗ ಐವತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಯುವಕರಿದ್ದಾರೆ. ಇವಾಗ ನಮ್ಗೆ ಇವಾಗ ನಾವು ಈ ಪ್ರತಿ ಒಂದು ಡೆಕೆಡ್ಗೂ ಒಂದು ಜನರೇಷನ್ ಗ್ಯಾಪ್ ಆಗುತ್ತೆ. ಇವಾಗ ನಾವಾಗ್ಲಿ ಮೂವತ್ತೇಳು, ಇವಾಗ ನಮ್ಗೆ ಇವಾಗ ಹದಿನೆಂಟು ಏಳು ಯುವಕರಿಗೆ ಆಗ್ಲೇ ಇಪ್ಪತ್ತು ವರ್ಷ ಗ್ಯಾಪ್ ಇದೆ. ಅವ್ರದ್ದು ಒಂದು ಆ, ದೃಷ್ಟಿಲಿ ನಾವಾಗ್ಲೇ ಸ್ಲೋ ಇದೀವಿ. ಯಾಕಂದ್ರೆ ಅವ್ರದ್ದು ಅರ್ಥ ಮಾಡ್ಕೊಂಡು ಅವ್ರ ಒಂದು ಅನಿಸಿಕೆಗಳು, ಅವ್ರದ್ದು ಏನು ಏಮ್ ಇರುತ್ತೋ ಲೈಫಲ್ಲಿ, ಅದನ್ನೆಲ್ಲ ಆ, ನಾವು ಒಂದು ಪ್ರೋತ್ಸಾಹ ಮಾಡಿ ಅವ್ರಿಗೆಲ್ಲ ಅವ್ರ ಏಮ್ನ ನಾವು ರೀಚ್ ಮಾಡಕ್ ನಾವು ಸಹಕಾರ ಮಾಡ್ಕೊಡ್ಬೇಕು ಅವ್ರಿಗೆ. ಯಾಕಂದ್ರೆ ಇಷ್ಟು ಜನ ಯುವಕರು ನಮ್ಮ ದೇಶದಲ್ಲಿ ಇದ್ದಾಗ ಅನ್ಎಂಪ್ಲಾಯ್ಮೆಂಟ್ ರೇಟ್ ಆದಾಗ ಡೈರೆಕ್ಟ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗುತ್ತೆ. ಅದನ್ನ ನಾವು ತಡಿಬೇಕು. ಅದನ್ನ ತಡಿಯಕ್ಕೆ ನೂರಾರು ಸ್ಪೋರ್ಟ್ಸ್ ಇಂಡಸ್ಟ್ರಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಇರ್ಬೋದು, ಸ್ಕೂಲ್ಗಳಿರ್ಬೋದು, ಕಾಲೇಜ್ಗಳಿರ್ಬೋದು, ಹಾಸ್ಪಿಟಲ್ಗಳಿರ್ಬೋದು, ಇದನ್ನೆಲ್ಲ ಕ- ನಮ್ಮ ನಮ್ಮ ಯುವಕರಿಗೆ, ನಮ್ಮ ಜನತೆ ಕೊಟ್ರೆ ಅವ್ರಿಗೆ ಬೇರೆ ಡಿಸ್ಟ್ರಾಕ್ಷನ್ಗಳಾಗಲ್ಲ. ಈ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳು ಬಂದಿಲ್ವೋ ಅವಾಗ ಪ್ರಾಬ್ಲಮ್ಗಳು ಶುರು ಆಗೋದು. ಯಾಕಂದ್ರೆ idle mind is devil's workshop ಅಂತಾರೆ. ಸುಮ್ಮನೆ ಕೂತಿರ್ತಾರಲ್ಲ, ಮ- ಏನು ಮಾಡ್ದಿರಾ, ಅವ್ರಿಗೆ ತಲೆಯಲ್ಲಿ ಎಲ್ಲ ಓಡೋದು. ಅವ್ರಿಗೆ ಎಂಗೇಜ್ ಮಾಡಿ ಎಂಗೇಜ್ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಪ್ರೋತ್ಸಾಹ ಮಾಡಿದ್ರೆ ಅವ್ರಿಗೊಂದು ಬೇರೆ ರೀತಿಯಲ್ಲಿ ಶಕ್ತಿ ಬರುತ್ತೆ ಅವ್ರಿಗೆಲ್ಲ.
ಸರ್, ಶರತ್ ಬಚ್ಚೇಗೌಡರ ಮಡದಿ ಪ್ರತಿಭಾ ಶರತ್ ಗೌಡರು ಕಾಂಗ್ರೆಸ್ ಪಕ್ಷದಲ್ಲಿ ಎಂ ಪಿ ಟಿಕೆಟ್ ಆಕಾಂಕ್ಷಿ ಅಂತ ಹಾಕಿದ್ದಾರೆ. ಅದ್ರ ಬಗ್ಗೆ ಹೇಳಿ ಸರ್.
ಸರ್, ಆಕಾಂಕ್ಷಿಗಳು ಬರೀ ನಾವು ಮೂರ್ನಾಲ್ಕು ಜನ ಅಲ್ಲ, ಐದಾರು ಜನನೇ ಇರ್ತಾರೆ. ಕಡೆಗೆ ಪಕ್ಷದಲ್ಲಿ ಯಾರು ಕೊಡ್ತಾರೋ, ನಾವು ಮಿಕ್ಕಿದ್ದ ಆಕಾಂಕ್ಷಿಗಳು ಯಾರು ಆಸ್ಪಿರೆಂಟ್ಗಳಿದೀವೋ ಆ ಒಂದು ಕ್ಯಾಂಡಿಡೇಟ್ಗೆ ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡ್ತೀವಿ. ಅದೇ ನಮ್ಮ ಕಾಂಗ್ರೆಸ್ ಪಕ್ಷದ ಮುಂಚೆ ಬಂದ್ರೆ ನೀತಿ, ಅದನ್ನ ಫಾಲೋ ಮಾಡ್ಕೊಂಡು ಮುಂದೆ ಹೋಗ್ತೀವಿ ನಾವು.